ನಂಗೆ ನೋಡ್ರಿ ಅರ್ಜೆಂಟ್ ಆಗೈತಿ, ಇವ ಎಲ್ಲಿ ಹೋಗ್ಯಾನ? ಸಂಜಾ ಸಂಜಾ,
ಏನ್ಲೇ ನಾನು ಬಿಟ್ಟ ಬಂದಿ ಅಲ್ಲಿ ಸಂಡಾಸ್ಕ?
ನಿನ್ ನಿನ್ ಚರಿಗೆ
ನಿಂದ ಐತಲ್ಲ,
ಇವಾಗ ಒಂದ್ರಾಗ.
ಇಲ್ ತಗೋ, ಅಡ್ಜಸ್ಟ್ ಮಾಡ್ಕೊ.
ಹ್ಞೂ ಇದ ಮತ್ತು ತಗೋ. ಹ್ಞೂ ಏ ಅಬ್ಯಾ,
ಏ ಅಬ್ಯಾ,
ಇವ ಹೆಂಗ್ ಬಂದ ನೋಡ. ನಡಿ ನಡಿ ಹೋಗು ನಡ್ರಿ.
ಬಾ.
ಏ ಈಶಾ
ಹೋದ್ರ
ಈಶಾ,
ಏನ್ರಲ್ಲ ನನ್ ಬಿಟ್ಟ ಬಂದ್ರಲ್ಲ?
ಮತ್ತ
ನೀ ಏನ್ಲೇ ಕರೆದ್ರ ಬರೋದಿಲ್ಲಲ್ಲ.
ಹ್ಮ್, ದೋಸ್ತಿ ಇಷ್ಟನಾ?
ಹೋಲ್ ಬಿಡು, ನಾವು ನಾಲ್ಕು ಮಂದಿ ಚರಿಗ್ ನೋಡ್ರಿ ಆಡ ಹೆಂಗ.
ಹ್ಮ್
ನಂದ್ರಾಗ ಇವ ತಕೋತಾನ, ಅವಂದ್ರಾಗ ನೀ ತಕೋ.
ಹಾ ನಾ ಕೊಡಲ್ಲಪ್ಪ. ಮನ್ ಚಾಕ್ಲೇಟ್ ಒಳಗು ಅರ್ಧ ಅವಂಗ ಕೊಟ್ಟಿಯಲ್ಲ, ಹೋಗ್ ನಾ ಕೊಡಲ್ಲ. ಯಾಕೆ ಆಟ ಹಚ್ಚೋನು? ನಮ್ಮ ಅವ್ವ ಹೇಳಲ್ಲ, ನಿಂದೊಬ್ಬ ನೀನ ತಕೊಂಬ ಮಂದಿ ಕೊಡಕ್ ಹೋಗ್ಬೇಡ ಅಂತ ಹೇಳಲ್ಲ.
ಏನ್ ಕುಡಿಯಾಕ ನೀರು ಕೊಟ್ಟಂಗ ಮಾಡ್ತಿಲ್ಲ ಯಾಕ?
ಮನ್ ಚಾಕ್ಲೇಟ್ ಅರ್ಧ ಕೊಟ್ಟಿನಿಲ್ಲ ಹೋಗ್ ನಾ ಅರ್ಧ. ನೀ ಈಗ ನೀ ಕೊಡು. ಹ್ಮ್
ಅಲ್ಲಿ
ನೀನ ನೀನ ಕೊಡ್, ನಾವಿಬ್ಬರು ಹಂಚ್ಕೋತು.
ಯಾಕಪ್ಪ ನಿನಗೊಂದು ಕೊಡ ನೀರು ಬೇಕು ನೋಡ್, ನಾ ಇಷ್ಟ ತಂದೀನಿ ನೀರು. ನಮ್ಮವ್ವ ಈ ಸಲ ತುಂಬಿಕೊಟ್ಟಾಳ ನನಗೆ.
ಅಲ್ಲೇ ನಾವಿಬ್ರು ತೊಳ್ಕೊಂಡ್ ಉಳ್ದು ಅಂದ್ರ ನಿಮಗ್ ಕೊಡ್ತೀನಿ ನಾ.
ಹ್ಮ್
ಉಳಿಲಿಲ್ಲ ಅಂದ್ರೆ ನಾನು ಕಲೀಲಿ ಒರೆಸೂಲ ನಾನು.
ಅಲ್ಲಿ ಹತ್ರಾಗ ಅದಾವ್ಲೇಪ.
ನಿಂಗ ನಮ್ಮ ಮನೆಯಿಂದ ಪೈಪ್ಲೈನ್ ಹಚ್ತೀನಿ ಅದು
ನಡಿ.
ಹೋಗೋಣ.
ಹಾಂ,
ಏ ಇವತ್ ಸಾಲಿಗೆ ಲಘು ಹೋಗುಣ್ರಿ, ಹೊಸ ಟೀಚರ್ ಬರಾಕ್ತಾರಂತ.
ನಾವು ಸಾಲಿ ಬರ್ಲಪ್ಪ. ಹಾಂ, ನಮ್ಮ ಮನ್ಯಾಗ ನಮ್ಮ ಅಪ್ಪಾಗ ನಾವು ಹೊಲಕ್ಕೆ ರೊಟ್ಟಿ ಕೊಟ್ಟು ಬರ್ಬೇಕ.
ಯಾಕ್ಲೇ
ಹ್ಞೂ ನಾನು ನಮ್ಮ ಅವ್ಗ ನಾನು ಹೊರಗೆ ಹೋಗಿ ರೊಟ್ಟಿ ಕೊಟ್ಟು ಬರ್ಬೇಕು. ನಾ ನಮ್ಮ ದೋಸ್ತ್ ಬಿಟ್ಟಾನಂದ್ರೆ ನಾನು ಬರಂಗಿಲ್ಲ.
ನಾವು ಬರೋದು
ಬರೇ ಸುಳ್ಳು ಸುಳ್ಳ ಮಾತಾಡ್ತೀಯಲ್ಲ.
ಏ ಸುಳ್ಳು ಯಾವಾಗ ಯಾವಾಗ್ಲೂ ಕರೆನ ಮಾತಾಡ್ತೀವಿ ನಾವು.
ನಾವೇ ಸುಳ್ಳು ಮಾತಾಡೋಲ್ಲ ನಿನಗ?
ಬರ್ದುಲೆ ಯಾವ ಸುಳ್ಳು ಮಾತಾಡಿವಿ?
ಹಾಂ,
ಏ ಯಾರ್ಲೇ ಜಗಳಕ್ಕೆ ಬರ್ತೀವಿ ಕೊಡಂದ ನಾವಂದ.
ಏ ನೀನು ಕೊಡ್ತ ನೋಡು, ನೀ ಏನು ಹೇಳ್ತಿಲ್ಲ ನನಗ?
ಹಾ ಆ
ಸಾಲಿಗೆ ಬಾ ಅಂದ್ರ ನಿಮ್ ಒಳ್ಳೇದ್ ಕೇಳತ್ತೀನ್ಲೇ ನಾ, ಹೆಂಗ್ ಮಾಡ್ತೀರಲ್ಲ?
ಏ ನಮ್ಮ ಒಳ್ಳೇದಕ್ಕೆ ನೀ ಏನು ಹೇಳ್ತಿಲ್ಲ, ನಾವು ಬರೋದಿಲ್ಲ ಹೋಗ.
ಹ್ಞೂ ಬರ್ಲೋಗ್ ನೀ ಕಲ್ತು ನೀ ಒಬ್ನ ಕಲಿ ಹೋಗ ನಡಿ.
ಹಾಂ, ನೀ ಹೋಗಲೇ ಹೋಗ.
ನೀವು ಬಡಿತನ ಮತ್ತ ನೀನು ಮತ್ತ.
ಏ ಏನು ಬಡಿತಿಲ್ಲ ನೋಡು ಮತ್ತೆ.
ನಿನ್ನ ನಿನ್ನ ನೋಡಿ ಇಬ್ರು ಕೂಡ ಬಡಿತೀವಿ ನಿನ್ನ.
ಏ ಹೋಗಲೇ ಹೋಗ, ಅವ್ರ ಕೂಡ ಮಾತಾಡೋದು ಬೇಡ, ಬಾಲ್ಯ ನಾವು ಸಾಲಿಗೆ ಹೋಗುನು.
ಏ ನೀ ಮಾತಾಡ್ಲಿಕ್ಕೆ ಹೋಗಲೇ ಹೋಗು.
ಏನ್ಲೇ ಹೆಣ್ಮಕ್ಳ ಗತಿ ಬರೇ ಮಾತು ಬಿಡ್ತಾವ.
ಹಾಂ,
ಹಾ
ಸಾಲಿಗೆ ಅವ್ರನ್ನ ಬಿಟ್ಟ ಬಂದೀವಲ್ಲ ನಾವ.
ಹ್ಞೂ.
ಅವ್ರ ಅವ್ರನ್ನ ಟೀಚರ್ ಕಡಿಂದ್ರಲ್ಲಿ ಗುಮ್ಸ ಬಿಡುನು ಇವತ್ತ.
ಹಾ, ಅವ್ರ ಅವ್ರ ಕ್ಲಾಸ್ನ್ಯಾಗ ಅವ್ರ ಜೋಡಿ ಮಾತಾಡೋದ ಬೇಡ ನಾವ.
ನಾವ್ ಲಘು ಬಂದ ಒಟ್ಟ ಮಾತಾಡಕ್ ಹೋಗ್ಬೇಡ, ನಾನು ಮಾತಾಡಂಗಿಲ್ಲ, ನೀನು ಮಾತಾಡ್ಬೇಡ.
ಹಾ, ನಮ್ ಜೋಡಿ ನೀನ್ ಜಗಳ ಆಡು ಯಾರ.
ಟೀಚರ್ ಕಡಿಂದ್ರ ಹೆಸರು ಹಾಕಿಸಿ ಗುಮ್ಸರ್ ಹೆಂಗ ಆಗ್ಬೇಕಂದ ಅವ್ರನ್ನ.
ಹಾ, ನೋಡು ಮಗಳ ಅವ್ರನ್ನ ಇವತ್ತು ಹಂಸೆ ಬಿಡ್ತಾನ ಅವ್ರನ್ನ.
ಅಯ್ಯ ಮತ್ತ ಹಂಸ ಬಿಡುದಿಲ್ಲ. ನೀನು ಟೀಚರ್ ಮುಂದೆ ಹೇಳ.
ಹಾ ನಾನು ಹೇಳ್ತಾನಲ್ಲ, ನೀನು ಹೇಳ.
ಹಾ
ಇವತ್ತು ಹೊಸ ಟೀಚರ್ ಬರ್ತಾನೆ.
ನೀವು ಹೊಸ ಟೀಚರ್ ಭಾರಿ ಅದಾರಂತ್ಲಿಪ್ಪ.
ಹ್ಞೂ ಹಂಗ ನಾವು ದೌಡ್ ಹೋಗಿ ಒಂದೇ ಬೆಂಚಿಗೆ ಕುಂತ್ ಬಿಡೋಣ.
ಹಂಗ ಒಂದೇ ಬೆಂಚಿಗೆ ನಮ್ದಲ್ಲ ಈಗ. ಅವ್ ಬಸ್ಯಾಗ ಒಟ್ಟ ಬೆಂಚ್ ಬಿಟ್ಟು ಕೊಡಕ್ ಹೋಗ್ಬೇಡ ನೀ.
ಹಾನ ನಾನು ಬಿಟ್ಕೊಡಪ್ಪ, ಆ ಯಶವಂತಗೂ ಬಿಟ್ಕೊಡ್ಬಾರ್ಲಪ್ಪ.
ಹಾ ಅವಂಗೂ ಬಿಟ್ಟು ಕೊಡೋದ್ ಬೇಡ, ನೀನು ಅವನ್ ಕೂಡ ಮಾತಾಡ್ಬೇಡ.
ಹ್ಮ್
ಮತ್ತ ಈಗ ಹೇಳತ್ನ, ನಾವ್ ಒಂದೇ ಬೆಂಚಿಗೆ ಕುಂದ್ರಲೇ ಇವತ್ತಿಬ್ಬರು.
ಹ್ಞೂಲೆ,
ಅವ್ ಬಸ್ಯಾನಂತೂ ಹಿಂದ್ ಹೋಗದ್ ಬಿಡ್ನ ಅವ್ರನ್ನ.
ಆ ಯಶವಂತನು ಮುಂದೆ ಹೋಗಿದ್ದಾನ.
ಕುಂದ್ರಲೇ ನೀ.
ಹೊಡಿ ದೊರಕ. ಹಾ ಸರಿಗೆ ಮಾಡ್ನು. ಏಯ್ ಸರಿಗೆ ಮಾಡ್ನು. ಸ ರಿ ಗ ಮ ಪ ಧ ನಿ ಸ. ಅಲ್ಲ ಸಂಜುಕ ಬರುತ್ತನ ತುಳಿಯ ಹುಡುಗೆ ಬೇಡತಿ ಬಂಗಾರ ಬಳಿಯ ಹತ್ತೆತ್ತಿ ಮರಗ ಹಚ್ಚಿದ ಚುಮುನಿ ನೀ ಕಳಿಯ. ಹಾ ಮಾತಾಡ್ಲ ನಾನು ಬಂತ ಹಚ್ಚಿದ ಚುಮುನಿ ನೀ ಕಳಿಯ.
ಹೇಳೇ ನಡೆ ಸಾಲಿಗೆ ಹೋಗಿ ನೀ ಇಲ್ಲೇನ್ ಮಾಡಕ್ ಕುಂತಿ?
ಆ ನಾ ಗುಂಡಾಡತ್ನ ಸರಿಗಂಪ ಸರಿಗಂಪ ಬರ್ತಿ.
ಯಾವ್ದು?
ಸರಿಗಮ
ನಾನು ಅಂತಿದ್ದೆ ನಾನು ಹಾಕ ಹೋಗೋಣಂತ.
ಆ ಹೋಯ್ ಶಾಲಿಗೆ ಯಾರು ಬರ್ತಾರ? ಹೋಗಲೇ ನಾ ಶಾಲಿಗೆ ಬರೋದಿಲ್ಲ.
ಏ ಬರ್ಲಿ, ಹೊಸ ಟೀಚರ್ ಬರತ್ತಾರ್ಲಿ.
ಯಾವಾಗಲೇ ಯಾವ ಟೀಚರ್ ನಡಿ?
ಏ ಹೊಸ ಟೀಚರ್ ರೀ.
ಹೊಸ ಟೀಚರ ಹೊಸ ಟೀಚರ್ ಅಂತ ಬರತ್ತಾರ.
ಹ್ಞೂ ಹೊಸ ಟೀಚರು. ಹಾಂ ಜಲ್ ಸಿರಿಸ್ಬೇಡ ಬಾಯ್ ವರ್ಷಗೆ. ಹಾಂ ನಾ ಬುಕ್ ಮಾಡಿನಲ್ಲ ಆಗ್ಲಿಕ್ಕೆ ಫಸ್ಟ್ ಬೆಂಚ್ ಹಾಕೊಂಡಿರ್ತೀನಿ.
ಏನು ಪಚ್ ಬ್ಯಾಂಕ್ ಬೇಡ, ಇಬ್ಬರು ಒಂದ ಬೆಂಚಿನ ಕುಂಡ್ರು.
ಹ್ಞೂ ಹೌದು, ಹೊಸ ಟೀಚರ್ ಬರ್ತಾರಲ್ಲಿ. ಹ್ಞೂ ಹಾಂ ಹಾಂ ಅಲ್ಲಿ ಹೋಗಿ ನೀನು ನಿಂದು ಹೋಗಿತ್ತಾ?
ಇಬ್ಬರು ಒಂದ ಬೆಂಚ. ಇಲ್ಲ ಇಲ್ಲ, ಇಬ್ಬರು ಒಂದ.
ಹ್ಞೂ ಇಬ್ರ
ಹಾಂ ನಡಿ. ಹೊಸ ಟೀಚರ ಹ್ಞೂ ಮತ್ತು ಸಾಲಿ ಟೀಚರ್ ನಾನು ಬ್ಯಾಗ್ ಕೇಳಿ ಅಂದ್ರೆ
ಹೊಸ ಟೀಚರು. ಹ್ಞೂ ಯಾಕೆ ಚಿಂತೆ ಮಾಡ್ತೀನಿ ನಾನು? ನಿನ್ನ ದೋಸ್ತ್ ಇಲ್ವೇ?
ಹ್ಞೂ ಹಾಂ ನಿನ್ನ ಬ್ಯಾಗ್ನ ಹಾಕೇನೆ ಅಂತ ಹೇಳ್ತನ.
ಇವ್ನ ಬ್ಯಾಗ್ನಾಗ ಹಾಕ್ಯಾನ ಅಂತ ಹೇಳು. ಹ್ಞೂ ಮತ್
ಹೋಮ್ವರ್ಕ್ ಇವ ಮಾಡ್ಯಾನ್ರಿ ಅಂತ ಹೇಳ್ತನ.
ಮತ್ತೆ ಇದು ಮತ್ತೆ ಚಡ್ಡಿ ಕೇಳಿದ್ರೆ
ಚಡ್ಡಿ ಆಮೇಲೆ ಮಾತಾಡ್ತೀನಿ ಬಲ್ಲೆನ, ಸುಮ್ಮ ಬಾನಿ.
ಏನಂತ ಮಾತಾಡ್ತಿ? ಸುಮ್ಮ ನೀನು ಹೋಮ್ವರ್ಕ್ ನಾ ಯಾಕೆ ಬರಲಿ?
ಹಾಂ ಮತ್ತು ನೀ ಮತ್ತು ಬ್ಯಾಗ್ನಾಗ ಹಾಕೊಂಡಿಲ್ಲ ನೀವೆಲ್ಲ.
ಏ ಹಾಕೊಂತಿಲ್ಲ ನಾನು, ಸುಮ್ಮ ಹಂಗ ಅಂದೆ.
ಹಾಂ ಹಾಂ ಆಯ್ತು ಆಯ್ತು.
ಮತ್ತೆ ಅಲ್ಲಿ ಹೋಗಿ ಹೇಳ್ಬಾರ್ದಂತ ಟೀಚರ್ ಮುಂದೆ.
ಹಾಂ ಹೇಳುದು ನಾವು ಶಾಲಿ ಕಲಿಯಾಕ ಬಂದೆವು.
ಸಾಲಿ ನಾವೆಲ್ಲಿ ಕಲಿತೀವಿ ಸಾಲಿ?
ಹ್ಞೂ
ಬರೀ ಅವ್ರ ಜೊತೆ ಜಗ್ಗಿನಿ, ಅವ್ನ ತೆಲಿಗೆ ಅವ್ನ ಕಲಿಯರಿನಿ, ಅವ್ರ ಪೆನ್ ತುಡು ಮಾಡೀನಿ, ಇವನ್ ಪೆನ್ ತುಡು ಮಾಡೀನಿ, ಬರೀ ಇದ ನಮ್ಮ ಕೆಲಸ.
ಹಾಂ ಹಾಂ ಯಾವ ಶಾಲಿ ಹೋಗುನು?
ಕೈ ಹಿಡ್ಕೋ.
ಹಾಂ
ಗುಡ್ ಮಾರ್ನಿಂಗ್. ಕುಂದ್ರಿ ಎಲ್ಲಾರು ಕುಂದ್ರಿ. ಎಲ್ರಿಗೂ ಹಾಯ್.
ಹಾಯ್, ಆರಾಮದೀವ್ರಿ.
ಎಲ್ರು ಹೆಂಗಿದ್ದೀರಿ? ಆರಾಮಿದ್ದೀರಿ? ನನ್ನ ಹೆಸರು ಶಿಲ್ಪಾ ಟೀಚರ್ ಅಂತ, ನಾನು ಮ್ಯಾಥ್ಸ್ ಟೀಚರ್.
ಸ್ನ್ಯಾಕ್ಸ್ ಕೊಡಲ್ಲ ಅವನಿಗೆ.
ಹಾ,
ಏ ಸ್ನ್ಯಾಕ್ಸ್ ಮಾಡಿ ಸ್ನ್ಯಾಕ್ಸ್ ಮಾಡಿ ಒಲೆ
ಟೀಚರ್ ಅವ್ರ ಗಣಿತ ಲೆಕ್ಕ ಹೇಳ್ಬೇಕಲ್ಲ ಅವ್ರ.
ನಿಂಗ್ ಲೆಕ್ಕ ಹೇಳ್ಕೊಡಕಂತ ನಾ ಬಂದೀನಿ. ಹಾ, ಈಗ ಎಲ್ರದು ಅಜ್ರಿ ತಗೋತೀನಿ. ಯಾರ್ಯಾರು ಬಂದಿರೋರೆಲ್ಲ ಎಸ್ ಅಂತ ಹೇಳ್ರಿ.
ಹಾ ರೀ.
ಲಕ್ಷ್ಮಣ್, ದಿನೇಶ್, ದೀಪಕ್, ಕಾರ್ತಿಕ್, ಅಭಿಷೇಕ್, ಇಲಾಸ್,
ಅವ್ ಕಲಾಸಿಗೇನ್ರಿ teacher.
Sanju, Abhay, Yashwant,
Yes teacher. Yes teacher. Teacher ಅವ್ನು ದಿನ ಶಾಲಿಗೆ ಬರೋಲ್ರಿ, ಇವತ್ತು ಬಂದಿಲ್ರಿ.
Basayya.
ಅವ್ ಅವ್ರ ಅಪ್ಪ ಊಟ ಕೊಡಕ್ ಹೊಲಕ್ ಹೋಗಿದಾನ್ರಿ ಟೀಚರ್, ಅವ್ ಬಂದಿಲ್ರಿ ಟೀಚರ್ ರೀ. ಏ ಅವ್ನ್ ಯಾಕ್ ಬೇಕು, ನಾವು ಶಾಲಿ ಕಲು ಸಾಕಿಲ್ಲ. ಅಲ್ಲಿ ಅವ್ರ ಇಬ್ಬರ ಬಗ್ಗೆ ಹೇಳಿ ಗುಮ್ಸುನು ಸುಮ್ಮಿರ್ರಿ, ನಾ ಹೇಳ್ತೀನಿ ಸುಮ್ರ.
ಯಾಕೆ ಅವ್ರ ಸಾಲಿಗೆ ಬರೋಂಗಿಲ್ಲ?
ಟೀಚರ್ ಬರೋದಿಲ್ರಿ, ಅವ್ನ್ ಬಸ್ಸ ಅದಾನಲ್ರಿ, ಭಾಳ ಉಡಾಳ್ ಅದಾನ್ರಿ ಅವ. ಅವ ಯಶವಂತ ಅವು ಭಾಳ ಉಡಾಳ್ ಅದಾನ್ರಿ, ಕೇರ್ರಿ ಬೇಕಾರ್ರಿ ಉಣ್ರಿ. ಟೀಚರ್ ನಮ್ಮ ಇಬ್ಬರು ದಿನ ದಿನ ಬಡಿತಾನ್ರಿ ಖೋಖೋದಾಗ್ರಿ.
ಇಲ್ಲಿ ನಮ್ಗೆ ಹೆಂಗ್ ಹೇಳತ್ತ ನೋಡು.
ಗಡ್ಡಾದ್ರಿಲ್ಲ ಅವ
ಅದ್ರ ಹೊರಗೆ ಬರ್ಲಿಬೇಕ ಅವ್ನು ಗುಮ್ಮಿ ಬಿಡಂಗಿಲ್ಲ.
ಆಟಕ್ಕೆ ಬಿಟ್ಟ ಹೊರ ಬಲ್ಲೇನಿ.
ಅವ್ರು ಬಂದ್ರಂದ್ರ ನಂಗೆ ಹೇಳ ಅವ್ರು ಯಾರಂತಂದು.
ಹ್ಞೂ ರೀ ಟೀಚರ್.
ಈಗ ಯಾರು ಬಂದ್ರೆ ಹೆಸರು ಹಾಕೋ, ನಾನು ಸ್ವಲ್ಪ ಕ್ಲಾಸಿಗೆ ಹೋಗಿ ಸೈ ಮಾಡ್ಕೊಂಡ್ ಬರ್ತೀನಿ.
ಹಾಂ ರೀ,
ಹಾ, ಯಾರು ಬಾಯ್ ಮಾಡ್ಬೇಡ್ರ.
ಆಯ್ತು ರೀ ಟೀಚರ್. ಹಾಂ ರೀ.
ಟೀಚರ್ ಹೋದ್ರ ಬರ್ಲಿ, ಡ್ಯಾನ್ಸ್ ಮಾಡೋಣ.
ಏ ಸುಮ್ಮಿರ್ಲಿ, ಟೀಚರ್ ನಮ್ಗೆ ಹೆಸರು ಹಾಕೊಳಕ್ ಹೇಳಿದಾರ, ಹೆಸರು ಹಾಕೋತನ ಸುಮ್ಮಿರಿ.
ನಿಂದ ನೀ ಹಾಕೋ, ನೀ ಹಾಕೋ,
ಅಟ್ರದ್ದು ಹೆಸರು ಹಾಕೋತನ ನಾ, ಮತ್ತೆ ಬಾಯ್ ಮಾಡಿರ ಅಂದ್ರೆ ನೋಡ್ ಮತ್ ನಿಮ್ಮನ್ನ.
ನಿಂದಟ ಹಾಕೋ.
ನೀ ಬಾಯ್ ಮಾಡತ್ತಿಲ್ಲೋ, ನಿನ್ನ ಹೆಸರು ಹಾಕೋತನ.
ನಮ್ಮ ಮಗ ನಮ್ಮ ಬಗ್ಗೆ ಚಡ ಆತನ ಬಾಯಲ್ಲಿ ಅವ್ನು ತೋರ್ಸು.
ಬಾಯ್ ಹಾ ತಗೊಳ್ಳಿ.
ಏ ಯಾಕೋಲೆ ನಮ್ಮ ಬಗ್ಗೆ ಯಾಕೆ ಚಡ ಆಯ್ತಿಲ್ಲ ನೀ?
ಹಾ
ನಿಮ್ ಬಗ್ಗೆ ಯಾವ ಹೇಳಿದನ್ಲೇ?
ಜೋಡಿ ಏನೇನ್ ಜಗಳ ಆಡ್ತೀವ?
ಏ ಹೊಲ ಉಂಡೆ ಹ್ಯಾಂಗ ನಾವು ಬೇಷನ್ ಉಂಡೆ.
ಏ ನಿನ್ ಬಡಿತಾರ ಸುಮ್ಮಿರ್ಲಿ.
ಹಾ ನೋಡಲ್ಲ.
ಏ
ನಮ್ ದೋಸ್ತಿಗೆ ಯಾಕೆ ಅನ್ನತ್ತೀವೋ ನೀ?
ಹಾ ನೀ ಯಾಕೆ ನಮ್ಮ ನಮ್ಮ
ನಮ್ ದೋಸ್ತಿಗೆ ಏನನ್ನತಿ?
ಹಾ
ಬಗ್ಗೆ ಚಡ ಹೇಳ್ತಿಲೆ?
ನಿಮ್ ಬಗ್ಗೆ ಯಾವ ಹೇಳಿದ? ನಾ ಟೀಚರ್ ಕೇಳಿದ್ರು ನಾ ಹೇಳಿನಿ.
ಅವ್ರ ಅವ್ರಿಗೆ ಯಾಕೆ ನೀ ಹೇಳ್ತಿಲೆ?
ಹಾ ಟೀಚರ್ ಕೇಳಿದ್ರು ಹೇಳಿದ್ರು, ನೀ ಎದಕ್ಕೆ ಕೇಳಿದಿ? ನಮ್ದು
ಟೀಚರ್ ನಂಗೆ ಹೆಸರು ಹಾಕು ಅಂದಾರ, ಮತ್ ನಾ ಹೆಸರು ಹಾಕೋತೀನಿ ನೋಡಿ ನಿಮ್ದ.
ಏ ಹಾಕೋ, ನಿಂದ ಆಟ ಹಾಕೋ, ನಮ್ದು ಹಾಕೋತಿ.
ಹಾ ಹಾಕೋ ಹಾಕೋ.
ಏ ನಿಂದು
ಹಾ
ಹಾ ಹಾಕ್ ನೋಡುನು.
ಹಾಕ್ತೀನಿ ನಾ, ಏನ್ ಮಾಡಾವದಿ? ಏನ್ ಮಾಡಾವದಿ?
ಇವ್ನ್ ಏನ್ ಮಾಡೋಗ ನೋಡ್ಗ, ಇವ್ನ್ ಬಿಡ್ತಿ ನೋಡು ಇವ್ನು.
ಏ ನೀ ಎಷ್ಟು ದುಗಿಸ್ತಿಲೆ ಮತ್ತೆ ಹೊಡಿತು ಮತ್ತೇನ ಏಕ ಮತ್ತೆ
ಹೊಡಿ ಒಂದು.
ಓಯ್ ನಮ್ ದೋಸ್ತ
ಓ ಹೇಳಲ್ಲ ಅವಂಗ.
ಏ ನೋಡ್ ನಿನ್ನ ಬ್ಯಾರೆನ ಹಾಕೋತಿ.
ಮತ್ ಓಯ್ ನಮ್ ದೋಸ್ತನ್ ಬಡದ ನೋಡ್ ಮತ್ತ.
ಹ್ಮ್ ಅಪ್ಪಿ ಒಂದ ಬಡದ್ನಿ ಅಂದ್ರ.
ಓಯ್ ಟೀಚರ್ ನಂಗೆ ಹೆಸರು ಹಾಕು ಅಂದಾರ, ಹೆಸರು ಹಾಕೋತ
ಏ
ನಮ್ಮ ಅವ್ವನ ಕರ್ಕೊಂಡ್ ಬರ್ತೀನ, ಹೆಸರು ಹಾಕುದ ಟೀಚರ್. ನಾನು ನಮ್ಮ ಅವ್ವನ ಕರ್ಕೊಂಡ್ ಬರ್ತೀನಿ. ನೀ ಯಾವದಿ ಎಲ್ಲ ಹೇಳ್ತೀನಿ ನಿಮಗ.
ನಿನ್ನೂ ಹೇಳ್ತೀನ, ಅಟ್ರನು ಹೇಳ್ತೀನ. ನಿಮ್ ಯಾತ್ ನಿಮ್ಮ ಟೀಚರ್ ಬರ್ಲಿ, ನಿಮ್ಮನ್ನ ಅಟ್ರನು ಕೂಡ ಹೇಳ್ತೀನ.
ಏ
ಟೀಚರ್ ಇವ್ರು ಅಟ್ರ ಕೂಡ ನಾನು ಬರ್ದಾರ ನೋಡ್ರಿ ಟೀಚರ್ ಇವ್ರಿ.
ವಾಕ.
ನೀ ಬಡಿದು ನಾನು
ಬರ್ದಾರ್ರಿ ಟೀಚರ್, ಬರ್ದಾರ್ರಿ ಟೀಚರ್, ಇವ್ರು ಬರ್ದಾರ್ರಿ ಯಶವಂತ ಬರ್ದಾರ್ರಿ.
ಏ ಎಲ್ಲಿ ಬರತ್ಲೆ?
ಟೀಚರ್ ನಿಮ್ ದೋಸ್ತ ಬರ್ದಾರ್ರಿ. ಟೀಚರ್ ಇವ್ ಬಸ್ಸಾನು ಬಡಿತಾನ್ರಿ, ಯಶವಂತ ಬಡಿತಾನ್ರಿ ಟೀಚರ್.
ಟೀಚರ್ ಅಂತ ಹುಡುಗರು ಅಲ್ರಿ ನಾವು.
ಯಾಕಲೆ ಯಾಕಲೆ ಕೆಂಜ?
ಏ ನೀ ಲೇಟ್ ಆಗಿ ಬಂದ್ ನನ್ನ ಬಿಡ್ತಿಲ್ಲ ಟೀಚರ್.
ಏ ನೀ ಲೇಟ್ ಮಾಡ್ತೀನಿ ನನ್ನ
ಬಿಡಬ್ಯಾಡ್ರಿ, ಬಡೀರಿ ಟೀಚರ್ ಅವನ್ರಿ.
ಏ ಎಲ್ಲರೂ ಸರ್ ಸಾರಿ ಕೇಳ್ರಿ ಈಗ.
ನೀವು ಬಸ್ಸಾನು ಭಾಳ ಹಾರಾಡ್ತಾನ್ರಿ ಇವ್ರಿ.
ಇಲ್ಲ ಆಮೇಲೆ ವಿಚಾರ ಮಾಡ್ತೀನಿ, ಹೋಗ್ ಕುಂದ್ರ ಹೋಗ್ನಿ.
ಟೀಚರ್ ನಾನ್ ಜಾಗಕ್ಕ ಕುಂತಾರ್ರಿ, ನನ್ ಬ್ಯಾಗ್ ಐತ್ರಿ ಅಲ್ಲಿ.
ಏ ನೀ ಅದ್ದಲ್ಲಿ ಕುಂದ್ರ ನಡಿ, ಎದ್ ನಡಿ,
ಟೀಚರ್ ನನ್ ಫಿಕ್ಸ್ ಜಾಗ ರೀ ಇದು. ನೀ ಇವತ್ತು ಬಂದಿರಿ ಮಿಸ್ರಿ.
ಟೀಚರ್ ನನ್ನ ಬ್ಯಾಗ್ ಐತ್ರಿ ಟೀಚರ್ ಇಲ್ರಿ.
ಬಡಿ ಕೊಡಿಲಿ ನೋಡಿ, ನೀ ಎಲ್ ಕುಂದ್ರ ನಡಿ, ಕುಂದ್ರಿ. ಮುಚ್ಚ್ ಬಾಯ್, ಸೈಲೆಂಟ್ ಆಗಿದ್ರಿ ಸರಿ. ಈಗ ಈಗ ಒಂದ್ ಲೆಕ್ಕ ಹೇಳ್ಕೊಡ್ತೀನಿ, ಎಲ್ಲ ಕರೆಕ್ಟ್ ಆಗಿ ಆನ್ಸರ್ ಮಾಡ್ಬೇಕ.
ಹ್ಞೂ ರೀ ಟೀಚರ್.
ಎಂಟ ಎಂಟ ಎಷ್ಟ?
ಹದಿನೆಂಟು ರೀ,
ಹಾ,
ಹದಿನೆಂಟು ರೀ.
ಅಲ್ರಿ ಟೀಚರ್, ಹದಿನಾರು ರೀ ಟೀಚರ್.
ವೆರಿ ಗುಡ್, ಕ್ಲಾಪ್ಸ್ ಹೊಡೀರಿ. ನಿನ್ನೆ ಟೀಚರ್ ಏನೇನು ಹೋಮ್ವರ್ಕ್ ಹಾಕೊಟ್ಟಾರ, ಯಾರ್ಯಾರು ಮಾಡಿಲ್ಲ ಎದ್ ನಿಂದ್ರಿ. ಯಾಕೆ ಹೋಮ್ವರ್ಕ್ ಮಾಡ್ಕೊಂಡ್ ಬಂದಿಲ್ಲ?
ಟೀಚರ್ ನಮ್ಮ ಮನ್ಯಾಗ ಕರೆಂಟ್ ಇದ್ದಿದ್ದಿಲ್ರಿ.
ಮೇಣಬತ್ತಿ ಹಚ್ಕೊಂಡ್ ಮಾಡ್ಬೇಕಿತ್ತು,
ಟೀಚರ್ ಮೇಣಬತ್ತಿ ದೇವ್ರ ಕೋಣೆಯಾಗ ಇಟ್ಟಿದ್ದಿ, ನಾ ಜಳಕ ಮಾಡಿದ್ದಿಲ್ರಿ.
ಜಳಕ ಯಾಕೆ ಮಾಡಿಲ್ಲ?
ಟೀಚರ್ ನಿನ್ನೆ ನಮ್ಮ ಮನ್ಯಾಗ ನಳ ಬಂದಿದ್ದಿಲ್ರಿ,
ನಾಳೆ ಯಾಕೆ ಬಂದಿಲ್ಲ?
ಮೋಟರ್ ಬಂದ್ ಐತ್ರಿ.
ಮೋಟ್ರ್ ಯಾಕೆ ಬಂದಿತ್ತ?
ನಿಮ್ಗೆ ಮೊದಲ ಏನರಿ ಕರೆಂಟ್ ಇಲ್ಲ ಅಂತೀರಿ.
ಕುಂದ್ರ ಕುಂದ್ರ ನೀ. ಮತ್ತೆ ಯಾರು ಮಾಡ್ಕೊಂಡ್ ಬಂದಿಲ್ಲ ಎದ್ ನಿಂದ್ರಿ.
ನಾ ಮಾಡ್ಕೊಂಡ್ ಬಂದಿಲ್ರಿ ಟೀಚರ್.
ಯಾಕ?
ಅಬ್ಬಾಯಿಗಳ ಮನ್ಯಾಗ ಕರೆಂಟ್ ಇಲ್ಲ ಅಂದ್ರೆ ನಮ್ಮ ಮನ್ಯಾಗೂ ಕರೆಂಟ್ ಇಲ್ರಿ. ನಮ್ಮ ಮನಿ ಅವ್ರ ಮನಿ ಬಾಜು ಬಾಜು ರೀ.
ಚಲೋ ಇದ್ದಿರ್ತೋ, ಕುಂದ್ರಿ. ಮತ್ತೆ ಯಾರು ಮಾಡ್ಕೊಂಡ್ ಬಂದಿಲ್ಲ? ಯಾಕೆ ಮಾಡ್ಕೊಂಡ್ ಬಂದಿಲ್ಲ?
ನಾ ಗಣಪತಿ ಪಟ್ಟಿ ಹೋಗಿದ್ನಿ,
ಏನ
ಗಣಪತಿ ಪಟ್ಟಿಗೆ ಹೋಗಿದ್ದೀನಿ.
ಹೋಮ್ವರ್ಕ್ ಯಾರು ಮಾಡ್ಬೇಕ?
ನಮ್ಮ ಅಪ್ಪ ಮಾಡ್ತಾನ ನಂದಿದ್ರು.
ನೀವು ಸುಳ್ಳು ಹೇಳತ್ತನ್ರಿ.
ನೀನ್ ಬರೀ ನಾ ಸುಳ್ಳು ಹೇಳುವಂತ ಕಾಣ್ತದೆ ಅಲ್ಲೇ. ನೀ ಮಾಡ್ಕೊಂಬಂದ್ಯನು?
ಮತ್ ನೀವು ಸುಳ್ಳು ಹೇಳತ್ತಿಲ್ಲ. ನಿಮ್ಮ ಮನ್ಯಾಗ ಲೈಟ್ ಇತ್ತನೋ?
ನೀ ಮಾಡ್ಕೊಂಬಂದ್ಯಲ್ಲ?
ನಿಮ್ಮ ಮನ್ಯಾಗ ಲೈಟ್ ಇರಾಕಿಲ್ಲಲ್ಲ?
ನೀ ಬಂದಿದ್ದ ನಮ್ಮ ಮನೆ ಕಡೆ?
ಹ್ಞೂ ಬಂದಿನಲ್ಲ, ನಿನ್ನ ಬಂದಿನಲ್ಲ.
ಯಾವಾಗ ಬಂದಿದ್ದಿ? ನೀ ಬಾ ರಾತ್ರಿ ನಿಮ್ಮ ಅಪ್ಪ ನಿಮ್ಮ ಅವ್ವ ಬಿಡ್ತಾರೆ ನಿಂಗೆ ನೋಡಾಕ, ಅದಕ್ಕೆ ಬಂದಿದ್ದಂತು.
ನಿಮ್ಮ ಮನ್ಯಾಗ ಲೈಟ್ ಇದ್ರು ಮಾಡಿಲ್ಲ ನೀ, ಸುಳ್ಳು ಹೇಳತ್ತಿ.
ಹ್ಞೂ, ನೀ ಮಾಡ್ಕೊಂಬಂದ್ಯನು? ನಿಮ್ಮ ಮನ್ಯಾಗ ಲೈಟ್ ಇದ್ವಲ್ಲ,
ನಮ್ಮ ಮನ್ಯಾಗೂ ಲೈಟ್ ಇಲ್ಲ
ಮತ್ತು ನಮ್ಮ ಅಣ್ಣ ಮನ್ಯಾಗೂ ಲೈಟ್ ಇರಾಕಿಲ್ಲ.
ಸುಮ್ಮೀರಿ ಈಗ, ಕುಂದ್ರಿ.
ಬರ್ರಿ ಬರ್ರಿ, ಚಾಡ ಆತನ್ರಿ ಟೀಚರ್ ರೀ.
ಏ ಸುಮ್ ಕುಂದ್ರಿ,
ಪೂರ ಟೀಚರ್. ಯಾರ ಮನ್ಯಾಗೂ ಲೈಟ್ ಇರಾಕಿಲ್ರಿ ಟೀಚರ್.
ಕುಂದ್ರಿ ನೀ. ಯಾರಾದ್ರೂ ಹೋಮ್ವರ್ಕ್ ಮಾಡ್ಕೊಂಡ್ ಬಂದ್ರಿಲ್ಲ ಒಬ್ರಾರ?
ನಾ ಮಾಡ್ಕೊಂಡ್ ಬಂದೀನಿ ಟೀಚರ್.
ನೀ ಮಾಡ್ಕೊಂಡ್ ಬಂದಿ ಬೈಲಿ ಅಂತ ಹೇಳ್ಬಾ.
ಹ್ಞೂ ರೀ.
ಏನ್ ಮಾಡ್ಕೊಂಡ್ ಬಂದಿ?
ಪ್ರಬಂಧ
ಎದ್ರ ಬಗ್ಗೆ ಹೇಳ್ತೆಪ್ಪ ಪ್ರಬಂಧ?
ಆಕಳ ಬಗ್ಗೆ ಹೇಳ್ತೀನಿ ಟೀಚರ್.
ಆಕಳ ಬಗ್ಗೆ ಎಲ್ಲರೂ ಕ್ಲಾಪ್ಸ್ ಹೊಡೀರಿ. ಹಾ ಹೇಳು.
ಆಕಳು ಗೋಮಾತೆಗೆ ಸಮಾನ. ಆಕಳು ಹಾಲು ಕೊಡುತ್ತದೆ. ಹಾಲಿನಿಂದ ಮೊಸರಾಗುತ್ತದೆ, ಮೊಸರಿನಿಂದ ಬೆಣ್ಣೆ ಆಗುತ್ತದೆ, ಬೆಣ್ಣೆಯಿಂದ ತುಪ್ಪ ಆಗುತ್ತದೆ, ತುಪ್ಪ ತಿಂದರೆ ಗಟ್ಟಿ ಆಗುತ್ತೇವೆ.
ಶಬಾಷ್, ವೆರಿ ಗುಡ್,
ಆಕಳು ಸೆಗಣಿ ಹಾಕುತ್ತದೆ, ಸೆಗಣಿಯಿಂದ ವಿಭೂತಿ ಆಗುತ್ತದೆ, ವಿಭೂತಿಯನ್ನು ಹಣೆಗೆ ಹಚ್ಚಿಕೊಳ್ಳುತ್ತೇವೆ.
ವೆರಿ ಗುಡ್. ಮತ್ತ ರೈಲ್ ಬಗ್ಗೆ ಹೇಳು.
ಹೇಳ್ತೀನಿ.
ಹಾ
ರೈಲು ಒಂದು ಚಿಕ್ಕ ಬುಕ್ಕು ವಾಹನ. ರೈಲಿನಲ್ಲಿ ಕುಳಿತುಕೊಂಡು ಹೋದರೆ ನಮಗೆ ಆನಂದವಾಗುತ್ತದೆ. ರೈಲಿನಲ್ಲಿ ಎರಡು ಕಿಟಕಿಗಳಿವೆ. ಕಿಟಕಿಗಳಲ್ಲಿ ನೋಡಿದರೆ ಅಲ್ಲಿ ಆಕಳು ಇರುತ್ತದೆ. ಆಕಳು ಹಾಲು ಕೊಡುತ್ತದೆ. ಹಾಲಿನಿಂದ ಮೊಸರು ಆಗುತ್ತದೆ, ಮೊಸರಿನಿಂದ ತುಪ್ಪವಾಗುತ್ತದೆ, ತುಪ್ಪ ತಿಂದರೆ ಶಕ್ತಿ ಬರುತ್ತದೆ. ಆಕಳು ಸಗಣಿ ಹಾಕುತ್ತದೆ, ಸಗಣಿಯಿಂದ ವಿಭೂತಿ ಆಗುತ್ತದೆ, ವಿಭೂತಿಯನ್ನು ಹಣೆಗೆ ಹಚ್ಚಿಕೊಳ್ಳುತ್ತೇವೆ. ಚಂದ ಹೇಳಿ ಟೀಚರ್ ರೀ.
ಏ ಮಸ್ತ್ ಹೇಳ್ದೆಪ್ಪ.
ಇನ್ನೊಮ್ಮೆ ಏನ್ರಿ?
ಬ್ಯಾಡ ಬೇಡ, ಕುಂದ್ರು.
ಯಾಕೆ ಚಲೋ ಇಲ್ಲ ಏನ್ರಿ?
ಏ ಚಲೋ ಹೇಳಿನಿ.
ಇನ್ನೊಂದು ಚಂದ ಹೇಳ್ತೀನಿ ಕೇಳ್ರಿ.
ಇರ್ಲಿ, ಸಾಕ್ ಸಾಕ್, ಹೋಗ್ ಹೋಗ್ ಕುಂದ್ರು.
ಸಂಜೆ ಆಟ ಆಡಂಬ.
ನೀವೇನ್ ಬಿಡ್ಲೆ ಬರೇ ಬಡುದ ಮಾಡ್ತಿ.
ಇನ್ನೊಮ್ಮೆ ಬಡಿಲ್ ಬಾ,
ಹ್ಮ್, ಬಡಿತೀನಿ
ಇನ್ನೊಮ್ಮೆ ಬಡಿಲ್ಲ
ಬಾ.
ಬಾ ಚಾರಿ.
ಹ್ಮ್ ಸಾರಿ.
ಹ್ಞೂ ಮತ್ತು ನೀವು ಹಗಲೆಲ್ಲ ಟೀಚರ್ಗೆ ನನ್ನ ಮ್ಯಾಲೆ ಚಾಡಿ ಹೇಳಕ್ಕೆ ಹೋಗ್ಬಾರ್ದಾ?
ಇಲ್ಲ ಹೇಳುದು ಸಾರಿ. ನಾವಿಬ್ರು ಆಟ ಆಡೋಣ ಬಾ.
ಹ್ಞೂ
ನಿಂಗೆ ಆಗ್ತಿಲ್ಲ. ನಾವಿಬ್ರು ಆಡೋಣ.
ಕತ್ತಿ ಕೊಂಡಾಗ ಆಕತ್ ನೋಡು.
ಮಕ್ಕಳ, ಏನ್ ವಿಷಯಪ್ಪ ಅಂತಂದ್ರ, ನಾಳೆ ಬಿಟ್ಟು ನಾಡಿದ್ದು ನಮ್ಮ ಸಾಲ್ಯಾಗ ಗಣಪತಿ ಕೂಡ್ಸಾಕತ್ತೀವಿ. ಅಲ್ಲಿ ಒಂದು ಸಣ್ಣ ಫಂಕ್ಷನ್ ಇರ್ತೈತಿ. ನಿಮ್ಗೆ ಯಾರಿಗಾದ್ರೂ ಹಾಡಕ್ ಬಂದ್ರ ಬಂದು ಹಾಡ್ಬೋದು. ಯಾರನ್ನ ಹಾಡ್ತೀರಿ ನೀವು?
ಹ್ಞೂ ರೀ ಟೀಚರಿ.
ನೀವು ನಾಲ್ಕು ಜನ ಹಾಡ್ತೀರಿ?
ಹ್ಞೂ ರೀ.
ಹಾ, ನೀವು ಇಲ್ಲಿ ಬರ್ರಿ ನಾಲ್ಕು ಜನ.
ನೀವ್ ಹೆಂಗೆ ಹೇಳ್ತೀರಂಗ ಆಡ್ತೀವ್ರಿ.
ಹಾ, ಇಲ್ಲಿ ಬಂದು ನಿಂದಿರ್ರಿ.
ಹ್ಞೂ ರೀ.
ಈಗ ನೀ ಹಾಡ.
ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ, ಓಣಿ ಹಿಡಿದು ನೀ ಬರುವಾಗ ನೀ ಅಳತಿ ತಿಂತ ಕಿಟಕ್ಯಾಗ, ಮನಸ್ಸಾತು ನಿನ್ನ ಮ್ಯಾಗ, ಮನಸ್ಸಾತು ನಿನ್ನ ಮ್ಯಾಗ, ನನ್ನ ಗೆಳತಿ ನನ್ನ ಗೆಳತಿ.
ಸಾಕ್ ನಿಂದ್ರಸ್ನಿ, ನೀ ಹಾಡ್.
ನಾ ಅಲ್ರಿ, ನನಗ ಮಾಡಿದಂಗ ಹುಡುಗಿ ನೀ ಮೋಸ, ಯಾರು ನಿಂಗೂ ಮಾಡಬೇಕ, ಯಾರು ನಿಂಗೂ ಮಾಡಬೇಕ.
ಹ್ಮ್
ಇದ್ದಾಗ ಬಂದು ನೋಡಲಿಲ್ಲ, ಸುಖ ದುಃಖನು ಕೇಳಲಿಲ್ಲ, ನಿಂಗೈತಿ ಅಂತ ಕಲ್ಲು ಮನಸ, ಕಲ್ಲ ಕರಗುವಂತ ಮಾತ ಹೇಳಿ ಬಂದಿಯಲ್ಲ, ಹಿಂಗಿತ್ತಿಲ್ಲ ನಿಂತಿದ್ದು ಸೊಗಸ.
ಏಯ್ ಮುಚ್ಚ ಬಾಯ್. ಸಾಕ್ ನಿಂದ್ರಸ, ಏನ್ ಹಾಡಾತೀನಿ ಇದನ್ನ ಹಾಡಂತಾರ ಇದಕ್ಕ?
ಹ್ಞೂ ಟೀಚರ್.
ಏ ನೀನಾರು ಚಲೋ ಹಾಡಪ್ಪ.
ನಾರೇ ಹಾಡ್ತೀನಿ ನೋಡ್ರಿ.
ಹಾ ಹ್ಮ್
ನಡೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳದಂಗ ಹಗುರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಬಾರಿ ಕರಿತೀನಿ ಕಡೆಗಾಗಿ ಬಾರ, ನನ್ನ ಹಿಂದಿಂದ ಗೆಳತಿ ನೋಡೋಣ ಮುಂದಿಂದ.
ಹೇ ಮುಚ್ ಮುಚ್ ಬಾಯ್. ಯಾರಿಗೆ ಕಡೆಯವನ್ ಈಟ್ ಸಣ್ಣ ವಯಸ್ಸಾಗ ಕಡ್ಯಾಕ್ ನಿಂತಿ ಕೊಟ್ಟಂದ್ರ ನೋಡಂದ ಇದೊಂದು ಹಾಡೇನ ಯಪ್ಪ, ನೀನಾರು ಚಲೋ ಹಾಡ. ಏ ನೀನ ಹಾ
ಮೇಡಮ್ ಅವ್ರ, ನೀವು ತಲೆಗೆ ಏನು ಹಚ್ತೀರಿ?
ನಾನು ವಾಟಿಕ ಶಾಂಪು ಹಚ್ತೀನಿ.
ವಾಟಿಕ ಶಾಂಪು.
ಹ್ಮ್
ವಾಟಿಕ ಶಾಂಪು ಹಚ್ಚಿ ತೊಳೆದಾಳ ಏನ ಹೊಲಸ್ನಾರ್ತವ ಕೂದಲ.
ಇದನ್ನ ಹಾಡ ಎಲ್ಲಾರ್ಗು ಬಾಯಿ ಮ್ಯಾಗ ಇಟ್ಟನಂದ್ರೆ ಹೆಂಗೆ ಇರ್ತೈತೆ ಹೇಳಿ ನಿಮ್ಗೆ?
ಹಾಂ,
ಏ ಇನ್ನೊಂದು ಯಾವ್ದು ಬ್ಯಾಡ ಸಾಕ್ ನೀ.
ಇನ್ನೊಂದು ಇನ್ನೊಂದು ಆಡ್ತೀನಿ ನಾ, ಇನ್ನೊಂದು ಆಡ್ತೀನಿ. ಹ್ಞೂ.
ನಮ್ ದೋಸ್ತ್ ಇನ್ನೊಂದು ಆಡ್ತಾನ್ರಿ, ಚಂದ ಆಡ್ತಾನ್ರಿ.
ಯಾವ್ದು ಹಾಡವ್ ನೀ?
ಅವ್ ಮುತ್ತು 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 ದುರ್ಸ್ತಾನ್ರಿ, ಅಷ್ಟು ಚಂದ ಆಡ್ತಾನ ಅವ.
ಹ್ಞೂ.
ಹಾಡಾಡ್.
ಬಾಜು ಮನ್ಯಾಗ ಬಾರಿ ಐತಿ ಕೆಂಪನ ಪಡ್ಡಿ, ಬಾಜು ಮನ್ಯಾಗ ಬಾರಿ ಐತಿ ಕೆಂಪನ ಪಡ್ಡಿ, ವಾದರು ಬಿಡದೊಲ್ಲ ಮೂರ ಎಕರೆ ಮಡ್ಡಿ, ವಾದರು ಬಿಡದೊಲ್ಲ ಮೂರ ಎ
ಕೆಂಪನ ಪಡ್ಡಿ ಬಾಜು ಮನ್ಯಾಗ ಬಾರಿ ಕೆಂಪನ ಪಡ್ಡಿ ದರೂ ಬಿಡುದಿಲ್ಲ, ಅದರು ಬಿಡುದಿಲ್ಲ, ಮುರ ಎಕರೆ ವಡ್ಡಿ.
ಏನ ಇದು ಹಾಡ? ಒಂದ್ ಇಡಬಾರ್ದು ಇಟ್ನಲ್ಲ, ಇದು ಹಾಡ ಇದು ಕೈ ಕೊಡ್ರಿ. ಹಾ ಇದು ಇಂಥವ್ ಇಂಥವ್ ಹಾಡುಗಳು, ಹಾ ಇಂಥವೆಲ್ಲ ಹಾಡ ಚಂದಾಗಿ ಗಣಪತಿ ಕುಂದ್ರಸ್ದ ಕಾರ್ಯಕ್ರಮದಾಗ ಚಂದಾಗಿ ಭಕ್ತಿಗೀತೆ ಕಲ್ಕೊಂಡು ಬರ್ಬೇಕ.
ಇವ ಮಡ್ಡಿ ಅಂದನ್ರಿ, ನಾ ಅಂದಿಲ್ರಿ.
ಏನ ಇಂಥವ್ ಹಾಡಿದ್ರಿ ಬಾಯ್ ಮ್ಯಾಗ ಬಿಡ್ತೀನಿ. ಕುಂದ್ರ ನೋಡ್ರಿ, ಕುಂದ್ರ ನೋಡ್ರಿ, ಕುಂದ್ರಿ ಕುಂದ್ರಿ ಕುಂದ್ರಿ, ಹಾ ಕುಂಡ್ರಿ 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 ನೋಡ್ರಿ, ನೋಡ್ರಿ ನಿಮ್ ನಿಮ್ ಜಾಗಕ್ಕೆ ನೋಡ್ರಿ. ನಾಳೆ ಚಂದಾಗಿ ಹಾಡು ಕಲ್ಕೊಂಡ್ ಬರ್ಬೇಕು. ಇನ್ನೊಂದ್ ವಿಷಯ, ಗಣಪತಿ ತರಾತೀವಿ ಸಾಲ್ಯಾಗ ಅಂತಂದ್ ನಿಮ್ ಮನ್ಯಾಗ ಹೋಗಿ ಗಣಪತಿ ಪಟ್ಟಿ ಇಸ್ಕೊಂಡ್ ಬರ್ಬೇಕು ಎಲ್ಲಾ ಮಕ್ಳಿಗೂ. ಏನ ನಿಮ್ ಮನ್ಯಾಗ ಹೋಗಿ ಹೇಳ್ರಿ ನಿಮ್ಮ ಅಪ್ಪಾಗ ನಿಮ್ಮ ಮಮ್ಮಿಗೆ, ಏನು ಟೀಚರ್ ಗಣಪತಿ ತರಾತಾರ ಅಂತ ಅದಕ್ಕೆ ಪಟ್ಟಿ ಇಸ್ಕೊಂಬ ಅಂತಂದ್ ಹೇಳ್ಯಾರ ಅಂತಂದ್ ಹೇಳ್ಬೇಕು. ಹಾ ಹ್ಮ್ ನಾಳೆ ಹೋಗಿ ಇಸ್ಕೊಂಬರ್ರಿ.
ಹ್ಞೂ ರೀ ಟೀಚರ್.
ಹ್ಮ್ ಅಷ್ಟಲ್ಲ, ಹೋಮ್ವರ್ಕ್ ಎಲ್ಲ ಕರೆಕ್ಟಾಗಿ ಬರ್ಕೊಂಬರ್ಬೇಕು ನಾಳೆ.
ಹ್ಞೂ ರೀ ಟೀಚರ್.
ಏನ? ಹ್ಮ್.
Bye teacher.
Good morning.
ಎಲ್ಲಾರು ನಾಷ್ಟ ಮಾಡ್ಕೊಂಡ್ ಬಂದಿರಿ? ಹ್ಮ್ ಏ ಬಸಯ್ಯ, ನೀ ಬಾಯ್ ಕಡೆ. ನಿನ್ನೆನೂ ಇದೆ ಚಡ್ಡಿ ಹಾಕೊಂಡು ಇವತ್ತು ಇದೆ ಚಡ್ಡಿ, ಯಾಕೆ ಸ್ಕೂಲ್ ಚಡ್ಡಿ ಇಲ್ಲ?
ನಮ್ಮಪ್ಪ ಪ್ಯಾಂಟ್ ಹೊಲಿಸ್ಕೊಂಡನ್ರಿ.
ಹಾ,
ನಮ್ಮಪ್ಪ ಪ್ಯಾಂಟ್ ಹೊಲಿಸ್ಕೊಂಡನ್ರಿ.
ನಿನ್ ಚಡ್ಡಿ ಬಟ್ಟೆ ನಿಮ್ಮಪ್ಪ ಪ್ಯಾಂಟ್ ಹೊಲ್ಸ್ಕೊಂಡಾನ, ಹಂಗ ಹಿಂಗ ಅಡ್ಡಾಡವೇನ?
ಹ್ಞೂ ರೀ.
ನಾಳೆಯಿಂದ ಚಡ್ಡಿ ಹಾಕೊಂಡ್ ಬರ್ಬೇಕು ಬ್ಯಾರೆದ ಏನ? ಕುಂದ್ರ. ಎಲ್ಲಾರು ಹೋಮ್ವರ್ಕ್ ಮಾಡ್ಕೊಂಡ್ ಬಂದಿರಿ?
ಹ್ಞೂ ರೀ ಟೀಚರ್.
ಹ್ಮ್ ನಿಮ್ಗ ಹಾಡ್ ಕಲ್ಕೊಂಬ ಅಂತ ಹೇಳಿದ ಕಲ್ಕೊಂಡ್ ಬಂದಿರಿ?
ಹ್ಞೂ ರೀ.
ನೀವು ನಾಲ್ಕು ಜನ ಕಲ್ಕೊಂಡ್ ಬಂದಿರಿ?
ಹ್ಞೂ ರೀ.
ನಾಲ್ಕು ಜನ ಎದ್ ಬಂದ್ ಹಾಡ್ರಿ ಈಗ.
ಹ್ಞೂನ್ರಿ.
ಯಾವ್ದು ಕಲ್ಕೊಂಡ್ ಬಂದಿರಿ ನೀವು?
ಹಾಡ್ತೀವ್ರಿ.
ಹ್ಮ್ ಬರ್ರಿ, ನಾಲ್ಕು ಮಂದಿ ಬರ್ರಿ.
ನಾ ಈಚೆ ಕಡೆ,
ನಾಯಕ ನಾ
ನಾ ಈಚೆ ಕಡೆ.
ಏ ನೀ ಅಲ್ಲೇ ನಿಂದ್ರ, ನೀ ಅಲ್ಲಿ ನಿಂದ್ರ.
ನಾ ಚಿಕ್ಕ
ಯಾವ್ದಾದ್ರು ಕಲ್ಕೊಂಡ್ ಬಂದಿರಿ?
ಗಜ ಮುಖಣೆ,
ಹ್ಮ್ ಹಾಡ್ರಿ.
ಗಜ ಮುಖಣೆ
ಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಏಲೇಲು ಜನ್ಮದ
ಇಷ್ಟ ಐತ್ರಿ ಬುಕ್ನ್ಯಾಗ ರೀ.
ಇಷ್ಟ ಕಲ್ತೀರಿ, ವೆರಿ ಗುಡ್.
ಹ್ಞೂ
ಇದ್ರ ಮುಂದಿಂದು ನಾಳೆ ಫುಲ್ ಪರ್ಫೆಕ್ಟ್ ಆಗಿ ಬರ್ಬೇಕು.
ಹ್ಞೂ ರೀ. ಹಾಂ ರೀ.
ಹ್ಮ್ ಹೋಗ್ ಕುಂದ್ರಿ.
ಇನ್ನೊಂದು ಹಾಡು.
ಇನ್ನೊಂದು ಹಾಡ್ತೀರಿ?
ಹಾಂ ರೀ.
ಚಂದಾಗಿ ಹಾಡ್ತೀರಿ?
ಹ್ಞೂ ರೀ.
ಏ ಚೆನ್ನಾಗಿರೋದು ಹಾಡು ಹಾಡ್ತಾರಂತ ಕ್ಲಾಪ್ಸ್ ಹೊಡೀರಿ ಇವ್ರಿಗೆ. ಹಾಡ್.
ಬ್ರಹ್ಮ ಮುರಾರಿಸುತ್ತಲಿಂಗ.
ಹಾ ಹಾಡ್.
ಬ್ರಹ್ಮ ಮುರಾರಿ ಸುರಾಚಿತ ಲಿಂಗಂ ನಿರ್ಮಲ ಭಾಷಿತ ಶೋಭಿತ ಲಿಂಗಂ. ಡಿಜೆ ಡಿಜೆ ಹಿಚ್ಕ್ಯಾವ್ ಹಿಚ್ಕ್ಯಾವ್ D ಹಿಚ್ಕ್ಯಾವ್
D J D J ಇಟ್ಕ್ಯಾವ್ ಇಟ್ಕ್ಯಾವ್.
ಏ ಹೋರ್ ಸಾಕು ಹೋರ್ ನಿಮ್ದು, ಬಿಟ್ರೆ ಮುಗಿದೋತ್ ನಿಮ್ದು.
ನಾನೊಂದು ಆಡ್ತೀನಿ,
ಏ ನೀ ನೀನು
ಒಂದ ಆಡ್ತೀನಿ.
ಬ್ಯಾಡ ಕುಂದ್ರಡಿ. ಗಣಪತಿ ಪಟ್ಟಿ ಯಾರ್ಯಾರು ತಗೊಂಬಂದಿರಿ? ನೀವು ತಂದಿರಿ? ನೀವು ತಂದಿರಿ? ನೀನು?
ನಾನು ಮನ್ಯಾಗ ಕೇಳೀನ್ರಿ, ನಮ್ಮ ಅಜ್ಜ ಸಂತಕದ ಕೀಲಿ ಹಾಕೊಂಡು ಹೋಗ್ಯಾನಂತ್ರಿ, ಅವ ಬಂದ್ಮೇಲೆ ಕೊಡ್ತಾರಂತ್ರಿ.
ಹ್ಮ್ ಹ್ಮ್ ನಾಳೆ ಗಣಪತಿ ಕುಂದ್ರಿಸ್ಬೇಕು, ಯಾವಾಗ ತಂದ್ಕೊಡ್ತೀರೋ? ಕುಂದ್ರ. ಯಶವಂತ್ ನೀನು?
ನಾನು ನಮ್ಮ ಅಪ್ಪಗೆ ಹೋಗಿ ಕೇಳಿದೀನಿ ರೀ, ಈಗಿಲ್ಲ ಪಗಾರ ಆದ್ಮೇಲೆ ಕೊಡ್ತೀನಿ, ಟೀಚರ್ಗೆ ಹಾಕಿ ಗಣಪತಿ ಕುಂದ್ರಸ್ ಅಂತ ಹೇಳ್ಯಾರ.
ಹಾ ಶಾಣೆ ಇದಿರ್ ತಗೋಯಪ್ಪ, ನಂದ ಪಗಾರ ಬಿದ್ದಿಲ್ಲ, ನಿಮ್ದ್ರಾಗ ನಾ ಹಾಕ್ಬೇಕಾ? ಕುಂದ್ರಿ.
ಹ್ಞೂ
ಸಂಜು ನೀನು?
ಟೀಚರ್, ನಾನು ಅಮ್ಮನಂತೆ ಕೇಳೇನ್ರಿ, ಐ ನಿನ್ ರೊಕ್ಕದ ಕಾಲು ಬಡೀರಿ, ನನಗ ಹತ್ತು ಪೈಸಾ ಇಲ್ಲ, ಟೀಚರ್ ಏನ್ ರೊಕ್ಕ ಕಮ್ಮಿ ಐತಿ ಹೋಗ ಅವ್ರಿಗೆ ಹಾಕಂತ ಹೇಳೋಗಂದ್ರಿ.
ಗಣಪತಿ ಪಟ್ಟಿ ಕೊಡಕ್ ಹಿಂಗ್ಯಾಕ್ ಮಾಡ್ತೀರೋ? ಎಲ್ಲ ನನಗ ಹಾಕ್ರಿ ಅಂತಂದ್ರ.
ಅವ್ರ ಹಂಗ ಅಂದ್ರಿ.
ಕುಂದ್ರಿ. ನೀನು
ಟೀಚರ್ ನಮ್ಮ ಮನ್ಯಾಗ ನಮ್ಮ ಮನ್ಯಾಗ ಅಲ್ಲೇ ಟೀಚರ್ ಕೊಡು ಅಂತೇಳಿ ಅಂದಾನ.
ನಿಮ್ಮ ಮನ್ಯಾಗೂ ನಂಗ ಕೊಡು ಅಂದಾರು. ಮತ್ ಸುಮ್ಮನೆ ನಾನು ನಿಮ್ಗ ಕೇಳ್ದ್ನಲ್ಲ, ನಾನಾ ಕೊಡಂಗಿದ್ರ ಮತ್ ನಾನಾ ಹಾಕ್ತಿದ್ದೆ. ಹಿಂಗೆಲ್ಲ ಅನ್ನಂಗಿಲ್ಲಪ್ಪ. ಹೋಗಿ ನಿಮ್ಮ ಅಮ್ಮ ಅಪ್ಪಗೆ ಹೋಗಿ ಹೇಳ್ರಿ, ಶಾಲಿಗೆ ಒಳ್ಳೇದಾಗ್ಲಿ ಅಂತಂದು ಶಾಲ್ಯಾಗ ಗಣಪತಿ ಕೂಡ್ಸಾತಾರಂತ ಪಟ್ಟಿ ಕೊಡ್ಬೇಕಂತಂದು ಹೇಳ್ಯಾರ ಅಂತಂದು ಹೇಳ್ರಿ. ಹಾ, ಹಿಂಗೆಲ್ಲ ಮಾತಾಡ್ಬಾರ್ದು. ನೀವು ಹೋಗಿ ಕೇಳ್ಬೇಕು, ಕೊಡ್ರಿ ನಮ್ಮ ಶಾಲ್ಯಾಗ ಗಣಪತಿ ತರಾತಾರ ಅಂತಂದು ಆಟ ಮಾಡಿ ಕೇಳಿ ಇಸ್ಕೊಂಬರ್ಬೇಕು.
ನಮ್ಮ ಮನ್ಯಾಗೂ ಗಣಪತಿ ಕುಂಡ್ರಸ್ತಾರ.
ನಿಮ್ಮ ಮನ್ಯಾಗ ಕುಂದರ್ಸ್ತಾರು. ಶಾಲೆ ಎಲ್ಲ ಕುಂದರ್ಸಿದ್ರೆ ಎಲ್ಲ ಚಂದ ಫಂಕ್ಷನ್ ಮಾಡ್ಬೋದು, ಎಲ್ಲಾರು ಚಂದ ಆಟ ಆಡ್ಬೋದು, ಆಡ್ಬೋದು, ಖುಷಿಯಾಗಿರ್ಬೋದಲ್ಲ, ತೊಗೊಂಬರ್ಬೋದಲ್ಲ ನಮ್ಮ ಶಾಲೆಗೂ ಗಣಪತಿ.
ಹಾಂ ಹಾಂ.
ಮತ್ ನೀವು ಹೇಳ್ಬೇಕಪ್ಪ ಮನ್ಯಾಗ, ಎಲ್ಲಾರು ತಂದು ಕೊಡ್ತೀರಲ್ಲ? Very good. ನಾಳೆ ಎಲ್ರು ಪಟ್ಟಿ ಇಸ್ಕೊಂಡ್ ಬರ್ರಿ, ನಮ್ಮ ಶಾಲೆಗೆ ಒಳ್ಳೇದಾಗ್ಲಿ ಅಂತ ನಾವು ಗಣಪತಿ ಕೂಡ್ಸೋಣ.
ಹ್ಞೂ ರೀ.
ಹಾ, ಗಣಪತಿ ಬಪ್ಪ ಮಂಗಳ ಮೂರ್ತಿ,
ಪುಂಡಿ ಪಲ್ಲೆ ಪುಂಡಿ ಪಲ್ಲೆ ಬಪ್ಪರ ಬಪ್ಪ ಬಪ್ಪರ ಬಪ್ಪ.
ನೀ ಬಾಯಿ ಮುಚ್ಚಪ್ಪ. ನೋಡ್ರಿ, ಇದನ್ನ ಮಕ್ಕಳಿಗೆ ಕಲಿಸ್ಬಾರ್ದು ಅನ್ನೋದು. ನೀವು ಕಲಿಸ್ಲಿಲ್ಲ ಅಂದ್ರೂ, ನೀವು ಸಮಯ ಕೊಡ್ಲಿಲ್ಲ ಅಂದ್ರೆ ಮಕ್ಳು ಹಿಂಗ ಹಾದಿ ತಪ್ಪಿ ಸಿಕ್ ಸಿಕ್ಕಂಗ್ ಮಾತಾಡ್ಕೊಂತ ಹೋಗ್ತಾವ.
ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸೋದೇನಪ್ಪ ಅಂತಂದ್ರೆ, ನಿಮ್ಮ ಅಮೂಲ್ಯವಾದ ಸಮಯವನ್ನು ಮಕ್ಕಳಿಗಾಗಿ ಮೀಸಲಿಟ್ಟರೆ ಮಕ್ಕಳ ವಿದ್ಯಾಭ್ಯಾಸ ಆಗಲಿ, ವಿದ್ಯಾರ್ಥಿನಿ ಆಗ್ತಾರೆ. ದಯವಿಟ್ಟು ನಿಮ್ಮ ಯಾವುದೋ ಒಂದು ಕೆಲಸಕ್ಕೋಸ್ಕರ ಮಕ್ಕಳ ಕೈಯಾಗ ಮೊಬೈಲ್ ಕೊಟ್ಟು, ಮಕ್ಕಳ ಕೈಯಾಗ ಆಟ ಆಡಕ್ಕೆ ಬಿಟ್ಟು ಏನೋ ಒಂದು ಮಾಡಿದರೂ ಕೂಡ ಮಕ್ಕಳ ಹಾದಿ ತಪ್ತಾರೆ ಅನ್ನೋ ಉದ್ದೇಶಕ್ಕಾಗಿ ಈ ಒಂದು ವಿಡಿಯೋ ಮಾಡ್ತಾ ಇರೋದು. ಆ, ಎಲ್ಲರಿಗೂ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಕೊಡ್ರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊಳ್ತೀವಿ. Thank you, thank you so much,
ಹಾಗೆ subscribe ಮಾಡೋದು ಮರಿಬೇಡ್ರಿ. ಧನ್ಯವಾದಗಳು.
thank you.